Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಈ ಒಂದು ವಿಡಿಯೋ ಏನಪ್ಪ ಅಂತಂದರೆ, ನನ್ನ ಒಂದು ಪ್ರೆಗ್ನೆನ್ಸಿ ಸಿಮ್ಟಮ್ಸ್ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅಂದರೆ ನನಗೆ ಹೆಣ್ಮಗು ಆಗಿರೋದು, ನನ್ನ ಮಗಳ ಪ್ರೆಗ್ನೆನ್ಸಿಯಲ್ಲಿ ನನಗೆ ಯಾವೆಲ್ಲ ಸಿಮ್ಟಮ್ಸ್ ಇತ್ತು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನನಗೆ ಒಂದು ಹದಿನೈದರಿಂದ ಒಂದು ಹದಿನಾರು ಸಿಮ್ಟಮ್ಸ್ಗಳನ್ನ ನಾನು ನೋಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅಂತ ಅಂದರೆ ನನಗಿರೋ ಸಿಮ್ಟಮ್ಸ್ಗಳು ನಾನು ಹೆಣ್ಮಗುನೇ ಆಗುತ್ತೆ ಗಂಡು ಮಗುನೇ ಆಗುತ್ತೆ ಅನ್ನೋದನ್ನು ನಾನು ಹೇಳ ಹೇಳಕ್ಕೆ ಬಂದಿಲ್ಲ. ನನಗೆ ಹೆಣ್ಮಗುಲಿ ಯಾವೆಲ್ಲ ಸಿಮ್ಟಮ್ಸ್ ಇತ್ತು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗಂತ ಈ ಸಿಮ್ಟಮ್ಸ್ ಇದ್ರೇ ಹೆಣ್ಮಗು ಆಗುತ್ತೆ, ಇಲ್ಲ ಈ ಸಿಮ್ಟಮ್ಸ್ ಇದ್ದರೆ ಗಂಡು ಮಗುನೇ ಆಗುತ್ತೆ ಅನ್ನೋದು ಏನಿಲ್ಲ. ಒಂಥರ ಫನ್ ರೀತಿ ಅನ್ಕೊಬೋದು ಈ ಒಂದು ವಿಡಿಯೋನ ಅಷ್ಟೇ. ಗೆಸ್ ಮಾಡ್ಬೋದು. ಅಂದರೆ ನಿಮಗೂ ಇದೇ ರೀತಿ ಸಿಮ್ಟಮ್ಸ್ಗಳಿದ್ದರೆ ನೀವು ಗೆಸ್ ಮಾಡ್ಬೋದು, ನನಗೂ ಹೆಣ್ಮಗು ಆಗ್ಬೋದು ಇಲ್ಲ ಗಂಡು ಮಗು ಆಗ್ಬೋದು ಅನ್ನೋದನ್ನು ನೀವು ಗೆಸ್ ಮಾಡ್ಬೋದು ಅಷ್ಟೇ. ಹಾಗಂತ ಇದೇ ರೀತಿ ಸಿಮ್ಟಮ್ಸ್ ಇದ್ದರೆ ನಿಮ್ಗೆ ಹೆಣ್ಮಗು ಆಗುತ್ತೆ ಇಲ್ಲ ಗಂಡು ಮಗು ಆಗುತ್ತೆ ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ಫನ್ನಾಗಿ ತೊಗೊಳ್ಳಿ ಒಂದು ವಿಡಿಯೋನ ಅಷ್ಟೇ. ಯಾವೆಲ್ಲ ಸಿಮ್ಟಮ್ಸ್ ಇತ್ತು ಅಂತ ಇವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಬನ್ನಿ. ನನ್ನ ಎಲ್ಲ ಸಿಮ್ಟಮ್ಸ್ನು ನಾನು ಒಂದು ನೋಟ್ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಪೇಜಲ್ಲಿ, ಅಂದರೆ ಮರ್ತೋಗ್ಬಾರ್ದು ಅಂತ ಎಲ್ಲನೂ ಇಲ್ಲಿ ನೋಟ್ ಮಾಡಿ ಇಟ್ಕೊಂಡಿದ್ದೀನಿ. ನನಗೆ ಒಂದು ಹದಿನಾರು ಸಿಮ್ಟಮ್ಸ್ನ ನನಗೆ ನೆನಪಿರೋಂಥ ಸಿಮ್ಟಮ್ಸ್ನ ನಾನಿಲ್ಲಿ ನೋಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಗೆ ಬೇರೆ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು. ನಾನು ನಿಮಗೆ ಆ ಕ್ವಶನ್ಗೆ ನಾನು ಉತ್ತರನ ಕೊಡ್ತೀನಿ. ಮೊದಲನೇದಾಗಿ ಮಾರ್ನಿಂಗ್ ಸಿಕ್ನೆಸ್. ನನಗೆ ಥ್ರೂ ಔಟ್ the pregnancy ಯಾವುದೇ ರೀತಿಯ ಮಾರ್ನಿಂಗ್ ಸಿಕ್ನೆಸ್ಸೇ ಇರಲಿಲ್ಲ. ಅಂದರೆ ಆ್ಯಕ್ಟಿವ್ ಆಗೇ ಇರ್ತಿದ್ದೆ, ಏನೋ ಲೇಸಿಯಾಗಿ ಇರ್ತಿರಲಿಲ್ಲ, ಎದ್ದೇಳೋ ಬೇಡೋ ಆ ಥರ ಎಲ್ಲ ಮಾರ್ನಿಂಗ್ ಸಿಕ್ನೆಸ್ ಏನು ಇರಲಿಲ್ಲ. ನಾರ್ಮಲಾಗಿ ಆ್ಯಕ್ಟಿವ್ ಆಗೇ ಇರ್ತಿದ್ದೆ. ವಾಮಿಟಿಂಗು ಕೂಡ ನನಗೆ ಪ್ರೆಗ್ನೆಂಟ್ ಆದಾಗ ಒಂದು ಸಲ ಏನೋ ಒಂದು ಒಂದು ಜರ್ನಿ ಮಾಡಿದಾಗ, ಬಸ್ಸಲ್ಲಿ ಜರ್ನಿ ಮಾಡಿದಾಗ ಒಂದು ಸಲ ವಾಮಿಟಿಂಗ್ ಆಗಿತ್ತು ಅಷ್ಟೇ. ಇನ್ನು ಮಾರ್ನಿಂಗ್ ಎದ್ದ ತಕ್ಷಣ ಏನಾದರೂ ನೀರು ಕುಡಿದ್ರೆ ಮಾತ್ರ ನನಗೆ ವಾಮಿಟಿಂಗ್ ಆಗ್ತಿತ್ತು, ಇಲ್ಲಾಂದರೆ ನಾರ್ಮಲಾಗಿ ಆ್ಯಕ್ಟಿವ್ ಆಗೇ ಇರ್ತಿದ್ದೆ ನಾನು. ವಾಮಿಟಿಂಗ್ ಎಲ್ಲ ಏನಿರಲಿಲ್ಲ ನನಗೆ. ಇಲ್ಲಾಂದರೂ ಒಂದು ನಾಲ್ಕರಿಂದ ಐದು ಸಲ ವಾಮಿಟಿಂಗ್ ಆಗಿರ್ಬೋದು ಅಷ್ಟೇ, ಜಾಸ್ತಿ ಎಲ್ಲ ಏನಿರಲಿಲ್ಲ. ಸೆಕೆಂಡ್ ಪಾಯಿಂಟ್ ಬಂದು ಕ್ರೇವಿಂಗ್ಸು, ಸ್ಪೈಸಿನ ಅಥವಾ ಸ್ವೀಟಾ ಅಂತ. ನನಗೆ ಸ್ಪೈಸಿನೇ ಇಲ್ಲ ಸ್ವೀಟೇ ಅಂತ ಎಲ್ಲ ಏನಿರಲಿಲ್ಲ, ನಾನು ಎರಡೂ ತಿಂತಿದ್ದೆ. ಕೆಲವು ಟೈಮು ಸ್ಪೈಸಿ ತಿನ್ನಿಸ್ಬೇಕು ಅನಿಸ್ತಿತ್ತು, ಖಾರ ತಿನ್ನಬೇಕು ಅನಿಸ್ತಾಯಿತ್ತು, ಕೆಲವೊಂದು ಟೈಮು ಸ್ವೀಟ್ ತಿನ್ನಬೇಕು ಅನಿಸ್ತಾಯಿತ್ತು. ಸೊ ನಾನು ಎರಡನ್ನೂ ತಿಂದಿದ್ದೀನಿ, ಖಾರನೇ ಅಂತ ಇಲ್ಲ ಮತ್ತು ಸ್ವೀಟ್ ಅಂತಲೇ ಇಲ್ಲ. ನಾನು ಆಲ್ಮೋಸ್ಟು ಖಾರನೇ ತಿನ್ನೋದು, ಸ್ವೀಟ್ ಜಾಸ್ತಿ ಇಷ್ಟಪಡಲ್ಲ. ನಾನು ಪ್ರೆಗ್ನೆಂಟಲ್ಲಿ ಎರಡನ್ನೂ ತಿಂದಿದ್ದೀನಿ. ತರ್ಡ್ ಪಾಯಿಂಟ್ ಬಂದು ಬೇಬಿ ಹಾರ್ಟ್ ರೇಟು. ನನಗೆ baby heart rate first scanning ಮಾಡಿಸಿದಾಗ, ಅಂದರೆ ನಾನು ಮಾಡಿಸಿದ್ದು ತ್ರೀ ಮಂತ್ಸಲ್ಲಿ ಫಸ್ಟ್ ಸ್ಕ್ಯಾನ್ ಮಾಡಿಸಿದ್ದು, ಆವಾಗ ಪಾಪುದು ಹಾರ್ಟ್ ರೇಟ್ ಬಂದು ಒನ್ ಸೆವೆಂಟಿ ಸಿಕ್ಸ್ ಇತ್ತು ಫಸ್ಟು ಪ್ರೆಗ್ನೆನ್ಸಿಲಿ, ತ್ರೀ ಮಂತ್ಸ್ ಇರುತ್ತಲ್ಲ ಆವಾಗ. ಆಮೇಲೆ ಆಮೇಲೆ ಸ್ವಲ್ಪ ಕಮ್ಮಿ ಆಗ್ತಾ ಬಂತು, ಒನ್ ಫಿಫ್ಟಿ ಇತ್ತು, ಒಂದು ಸಲ ಒನ್ ಫಾರ್ಟಿ ತ್ರೀ ಇತ್ತು, ಒನ್ ಫಾರ್ಟಿ ಟೂ ಇತ್ತು, ಹಾಗೆ ಕಮ್ಮಿ ಆಗ್ತಾ ಬಂತು. ಒನ್ ಫಾರ್ಟಿ ಫೈವ್ಲಿ ಲಾಸ್ಟು ಸ್ಕ್ಯಾನಿಂಗಲ್ಲಿ ಒನ್ ಫಾರ್ಟಿ ಫೈವ್ ಇತ್ತು. ಇನ್ನು ಫಸ್ಟ್ ಟೈಮ್ ಮಾತ್ರ ಒನ್ ಸಿ ಒನ್ ಸೆವೆಂಟಿ ಸಿಕ್ಸ್ ಇತ್ತು. ಇನ್ನು ಅದು ಬಿಟ್ಟರೆ ಇನ್ನೆಲ್ಲ ಟೈಮು ಸ್ವಲ್ಪ ಕಮ್ಮಿನೇ ಇತ್ತು. ನೆಕ್ಸ್ಟು Fourth point sleeping position. Sleeping position ಅಂದರೆ ನಾನು ಎಡಗಡೆ ಮಲ್ಕೊತಿದ್ನ ಪ್ರೆಗ್ನೆಂಟಲ್ಲಿ, ಇಲ್ಲ ಬಲಗಡೆ ತಿರ್ಕೊಂಡು ಮಲ್ಕೊಂಡು ಮಲ್ಕೊತಿದ್ನ ಅನ್ನೋದು. ನಾನು ಯಾವಾಗಲೂ ನಾರ್ಮಲಾಗಿ ಎಡಗಡೆನೇ ತಿರ್ಕೊಂಡು ಮಲ್ಕೊತಾ ಇದ್ದಿದ್ದು, ಜಾಸ್ತಿ ನಾನು ಕಂಫರ್ಟಬಲ್ ಆಗಿ ಇದ್ದಿದ್ದು ನಾನು. ಬಟ್ ಪ್ರೆಗ್ನೆಂಟಲ್ಲಿ ನಾನು ಜಾಸ್ತಿ ಬಲಗಡೆನೇ ತಿರ್ಕೊಂಡು ಮಲ್ಕೊತಾ ಇದ್ದೆ. ಆಲ್ಮೋಸ್ಟ್ ನಾನು ಡಾಕ್ಟ್ರು ಹೇಳಿದರು ಎಡಗಡೆ ತಿರ್ಕೊಂಡು ಮಲ್ಕೊಳ್ಳಿ, ಪಾಪುಗೆ ಉಸಿರಾಟಕ್ಕೆಲ್ಲ ತೊಂದರೆ ಆಗುತ್ತೆ ಜಾಸ್ತಿ ನೀವು ಬಲಗಡೆ ಮಲ್ಕೊಂಡ್ರೆ ಅಂತ ಹೇಳ್ತಿದ್ರು. ಅದಕ್ಕೆ ಆದಷ್ಟು ಟ್ರೈ ಮಾಡ್ತಾಯಿದ್ದೆ ಎಡಗಡೆ ಮಲ್ಕೊಳ್ಳೋಕ್ಕೆ. ಬಟ್ ಆದ್ರೂ ಮಲ್ಗೋವರೆಗೂ ಎಡಗಡೆ ಮಲಗಿರ್ತಿದ್ದೆ, ಮತ್ತು ನಿದ್ದೆಗಣ್ಣಲ್ಲಿ ಬಲಗಡೆ ತಿರ್ಕೊಂಡು ಮಲ್ಕೊಂಡಿರ್ತಿದ್ದೆ. ಅದಕ್ಕೋಸ್ಕರ ಸ್ಲೀಪಿಂಗ್ ಪೊಸಿಷನಲ್ಲೂ ಜಾಸ್ತಿ ರೈಟ್ ಸೈಡೇ ಮಲ್ಕೋತಿದ್ದು. ಫಿಫ್ತ್ ಪಾಯಿಂಟ್ ಬಂದು ರಿಂಗ್ ಟೆಸ್ಟು. ಅಂದರೆ ಎಂಗೇಜ್ಮೆಂಟು ಇಲ್ಲ ಮ್ಯಾರೇಜು ಮ್ಯಾರೇಜ್ ರಿಂಗ್ ಟೆಸ್ಟ್ ಮಾಡ್ತೀವಲ್ಲ, ಹಿಂಗೆ ಈ ರೀತಿ ರಿಂಗ್ ತಿರುಗಿದ್ರೆ ಅದು ಗಂಡು ಅಂತ, ಇಲ್ಲಾಂದರೆ ಸರ್ಕಲಲ್ಲಿ ತಿರುಗಿದ್ರೆ ಹೊಟ್ಟೆ ಮೇಲೆ ಇಟ್ಕೊಂಡಾಗ ಈ ರೀತಿ ವಾಲಿದ್ರೆ ಅದು ಹೆಣ್ಣು ಗಂಡು ಪಾಪು ಅಂತ, ಹಿಂಗೆ ರೌಂಡ್ ಸುತ್ತಿದ್ರೆ ಹೆಣ್ಣು ಪಾಪು ಅಂತ. ನನಗೆ ಹಿಂಗೆ ರೌಂಡೇ ಸುತ್ತಿತ್ತು. ಫಿಫ್ತ್ ರಿಂಗ್ ಟೆಸ್ಟಲ್ಲಿ ನನಗೆ ಹೆಣ್ಮಗು ಅಂತ ರೌಂಡ್ ಸುತ್ತಿತ್ತು ಆವಾಗ ರಿಂಗ್ ಟೆಸ್ಟಲ್ಲಿ. ನೆಕ್ಸ್ಟು ಆರನೇ ಪಾಯಿಂಟ್ ಬಂದು ಸಿಂಗ್ ಸ್ಕಿನ್ ಟೋನು. ಸ್ಕಿನ್ ಟೋನ್ ಅಂದರೆ ನಾನು ಸ್ವಲ್ಪ ಒಂದು ಐದು ತಿಂಗಳವರೆಗೂ ನಾನು ನಾರ್ಮಲ್ ಕಲರ್ಗಿಂತ ಐದು ತಿಂಗಳವರೆಗೂ ಸ್ವಲ್ಪ ಡಾರ್ಕ್ ಆಗಿದ್ದೆ, ಅಂದರೆ ಕಪ್ಪಾಗಿದ್ದೆ ಒಂದು ಐದು ತಿಂಗಳವರೆಗೂ. ಆಮೇಲೆ ಚಿಕ್ಕ ಚಿಕ್ಕ ಗುಳ್ಳೆ ಎಲ್ಲ ಇದ್ದಿತ್ತು, ಪಿಂಪಲ್ಸ್ ಎಲ್ಲ ಪಿಂಪಲ್ಸ್ ಎಲ್ಲ ಅದು ಅಂದರೆ ಚಿಕ್ಕ ಚಿಕ್ಕ ಗುಳ್ಳೆ ಥರ, ಅಂದರೆ ಬೇವ್ರದಾಗ ಬೇವ್ರ ಸಲೆ ಅಂತ ಅಂತಾರಲ್ಲ ಆ ರೀತಿ ನನಗೆ ಫೇಸಲ್ಲೆಲ್ಲ ಆಗಿತ್ತು. ಆಮೇಲೆ ಸ್ವಲ್ಪ ಕಪ್ಪು ಕೂಡ ಆಗಿದ್ದೆ ನಾನು. ನೆಕ್ಸ್ಟು ಸೆವೆಂತ್ ಪಾಯಿಂಟ್ ಏನಪ್ಪ ಅಂತಂದರೆ ನೋಶ್ ಸೇಪು. ಅಂದರೆ ಮೂಗು ದಪ್ಪ ಆದರೆ ಗಂಡು ಅಂತಾರೆ, ಇಲ್ಲ ನಾರ್ಮಲ್ ಹಂಗೆ ಇದ್ರೇ ಹೆಣ್ಣು ಅಂತ ಅಂತಾರೆ. ನನಗೇನು ಒಂದು ಎಂಟು ತಿಂಗಳವರೆಗೂ ನನಗೆ ಮೂಗಾಗಲಿ ಏನಾಗಲಿ ಆ ಥರ ಮುಖ ದಪ್ಪ ಆಗೋದು ಆ ಥರ ಏನೂ ಇರಲಿಲ್ಲ. ನಾನು ಪ್ರೆಗ್ನೆಂಟೇ ಅಲ್ವೇನೋ ರೀತಿ ಫೇಸ್ ಏನೂ ಊದ್ಕೊಂಡಿರಲಿಲ್ಲ ನನಗೆ. ಎಂಟು ತಿಂಗಳು ಎಂಡಲ್ಲಿ, ಎಂಟನೇ ತಿಂಗಳಲ್ಲಿ ಎಂಡಲ್ಲಿ ನನಗೆ ಫುಲ್ ಬಾಡಿ ಎಲ್ಲ ದಪ್ಪ ಆಯಿತು. ಅವಾಗ ನನಗೆ ಸ್ವಲ್ಪ ಮೂಗು ದಪ್ಪ ಆಗಿತ್ತು ಅಷ್ಟೇ. ಇಲ್ಲಾಂದರೆ ನನಗೆ ಥ್ರೂಔಟ್ the pregnancy ಯಾವಾಗಲೂ ಅಷ್ಟು ಮೂಗು ದಪ್ಪ ಆಗಲಿ ಆ ಥರ ಎಲ್ಲ ಏನು ಕಾಣಿಸ್ತಿರ್ಲಿಲ್ಲ. ನೆಕ್ಸ್ಟು ಎಂಟನೇ ಪಾಯಿಂಟ್ ಬಂದು ಹೇರ್ ಫಾಲು. ನನಗೆ ತುಂಬ ಹೇರ್ ಫಾಲ್ ಆಗ್ತಾಯಿತ್ತು ಪ್ರೆಗ್ನೆಂಟಲ್ಲಿ. ನನಗೆ ಸಖತ್ ಅಂದರೆ ತುಂಬ ಆಗ್ತಿತ್ತು. ಇವಾಗ್ಲೂ ಬಾಣಂತಿಲಿ ಇವಾಗ್ಲೂ ಆಗ್ತಾಯಿದೆ. ತುಂಬ ಜಾಸ್ತಿ ಹೇರ್ ಫಾಲ್ ಆಗ್ತಾಯಿತ್ತು ನನಗೆ ನನ್ನ ಮಗಳು ಪ್ರೆಗ್ನೆನ್ಸಿಲಿ. ನೆಕ್ಸ್ಟು ಒಂಬತ್ತನೇದು ಲೀನಿಯಾ ನಿಗ್ರ, ಅಂದರೆ ಹೊಟ್ಟೆ ಮೇಲೆ ಒಂದು ಗೆರೆ ಬರುತ್ತಲ್ಲ ಅದು. ಅಂದರೆ ನನಗೆ ಇಲ್ಲಿಂದ ಹಿಡಿದು ಹೊಟ್ಟೆ ಮೇಲ್ಭಾಗದಿಂದ ಹಿಡಿದು ಫುಲ್ ಕೆಳಗಡೆವರೆಗೂ ನನಗೆ ಲೈನ್ ಅನ್ನೋದು ಇತ್ತು, ಡಾರ್ಕಾಗಿ ಇತ್ತು. ನೆಕ್ಸ್ಟು ಹತ್ತನೇ point Chinese calendar, gender test ಮಾಡ್ತೀವಲ್ಲ ಚೈನೀಸಲ್ಲಿ, ಅದರಲ್ಲಿ ನಂದು ಬಾಯ್ ಅಂತಲೇ ತೋರಿಸಿತ್ತು. ನನ್ನ ಗರ್ಲ್ ಅಂತ ತೋರಿಸಿರ್ಲಿಲ್ಲ, ಬಾಯ್ ಅಂತಲೇ ತೋರಿಸಿತ್ತು. ಅದರಲ್ಲೂ ಕೂಡ ಬಾಯ್ ಅಂತಲೇ ಅನ್ಕೊಬೋದು. ನಂಗೆ ಆಲ್ಮೋಸ್ಟ್ ಎಲ್ಲ ಬಾಯ್ ಬಾಯ್ ಸಿಮ್ಟಮ್ಸೇ ಇದ್ದಿದ್ದು, ಬಟ್ ಆಗಿದ್ದು ಗರ್ಲ್ ಬೇಬಿ. ಎಲ್ಲಿ ಯಾರೂ ನನಗೆ ಗರ್ಲ್ ಆಗುತ್ತೆ ಅಂತ ಹೇಳೇ ಇರಲಿಲ್ಲ, ಎಲ್ಲ ಬಾಯ್ ಆಗುತ್ತೆ ಅಂತಲೇ ಅಂತ ಇದ್ರು. ಬಟ್ ನನಗಾಗಿದ್ದು girl baby. Next weight gain. ಅಂದರೆ ನಾನು ಒಂದು ಎಂಟು ತಿಂಗಳು ಏಳು ತಿಂಗಳವರೆಗೂ ವೆಯ್ಟ್ ಗೇನ್ ಆಗಿರಲಿಲ್ಲ. ಆಮೇಲೆ ಒಂದು ಏಳು ತಿಂಗಳು ಆದಮೇಲೆ ತುಂಬ ವೆಯ್ಟ್ ಗೇನ್ ಆಗಿಬಿಟ್ಟೆ ನಾನು. ತುಂಬ ಅಂದರೆ ಒಂದು ನೈಂಟಿ ತ್ರೀ ಆಗಿದೆ. ಡೆಲಿವರಿ ಆಗೋಷ್ಟರಲ್ಲಿ ನೈಂಟಿ ತ್ರೀ ಕೆ ಜಿ ಆಗಿದೆ. ನಂಗೆ ಸ್ವಲ್ಪ ಬಿ ಪಿ ಪ್ರಾಬ್ಲಮ್ ಆಗೋಯ್ತು ಒಂದು ಎಂಟು ತಿಂಗಳಲ್ಲಿ, ಆವಾಗ ಸ್ವಲ್ಪ ವೆಯ್ಟ್ ಜಾಸ್ತಿ ಆಗಿದೆ.
ನೆಕ್ಸ್ಟು ಹನ್ನೆರಡನೇ ಪಾಯಿಂಟ್ ಬಂದು ಹೊಟ್ಟೆ ಸೈಜು. ಅಂದರೆ ನಂಗೆ ಹೊಟ್ಟೆ ದಪ್ಪ ಇರುತ್ತಾ ಸಣ್ಣ ಇರುತ್ತಾ ಅಂತ. ನನಗೆ ಹೊಟ್ಟೆ ಅಷ್ಟೇನು ದಪ್ಪ ಇರಲಿಲ್ಲ, ಸ್ವಲ್ಪ ಸಣ್ಣಕ್ಕೆ ಇತ್ತು. ಒಂದು ಏಳು ತಿಂಗಳು ಆರು ತಿಂಗಳವರೆಗೂ ನನಗೆ ಹೊಟ್ಟೆನೇ ಇರಲಿಲ್ಲ. ಪ್ರೆಗ್ನೆಂಟಾ ಇಲ್ವಾ ಅನ್ನೋರು ಎಲ್ಲರೂ ಅಷ್ಟು ಸಣ್ಣದಾಗಿತ್ತು ಹೊಟ್ಟೆ ನನಗೆ, ತುಂಬಾ ತುಂಬ ಕಮ್ಮಿ ಇತ್ತು. ಡಾಕ್ಟ್ರ್ ಹತ್ರ ಕೇಳು, ಏನಕ್ಕೆ ಹೊಟ್ಟೆನೇ ಇಲ್ಲ ನಿನಗೆ, ಹೊಟ್ಟೆನೇ ಇಲ್ಲ, ನಿಂಗೆ ಏಳು ತಿಂಗಳಾಗೈತಾ, ನೀವು ಹೊಟ್ಟೆನೇ ಇಲ್ವಲ್ಲ, ನಿಂಗೆ ಏಳು ತಿಂಗಳು ಅಂತ ಅನ್ಸೋದೇ ಇಲ್ಲ, ಇವಾಗ ಮೂರು ತಿಂಗಳೇನೋ ಅನಿಸುತ್ತೆ ಅಂತಲೇ ಅಂತ ಇದ್ರು. ನನಗೇನು ಅಷ್ಟೇನು ಹೊಟ್ಟೆ ಇರಲಿಲ್ಲ, ಜಾಸ್ತಿ ದಪ್ಪ ಇಲ್ಲ, ಚಿಕ್ಕದಾಗೇ ಇತ್ತು. ಹದಿಮೂರನೇ ಪಾಯಿಂಟ್ ಬಂದು ಬೇಬಿ ಮೂಮೆಂಟ್ ಯಾವ ಸೈಡ್ ಇತ್ತು ಅಂದರೆ ಲೆಫ್ಟ್ ಸೈಡ್ ಇತ್ತಾ ರೈಟ್ ಸೈಡ್ ಇತ್ತಾ ಅಂತ. ನನಗೆ ಪ್ರೆಗ್ನೆಂಟ್ ಆಗಿ ಒಂದು ಫೋರ್ ಮಂತ್ ಇಂದ ಸ್ಟಾರ್ಟ್ ಆಗಿದ್ದು ನನಗೆ ಬೇಬಿ ಮೂಮೆಂಟ್ಸು. ಅದು ಬಲಗಡೆಯಿಂದನೇ, ಒಕ್ಲು ಇರುತ್ತಲ್ಲ, ಒಕ್ಲು ಪಕ್ಕದಲ್ಲಿ ನನಗೆ ಬೇಬಿ ಮೂಮೆಂಟ್ಸ್ ಸ್ಟಾರ್ಟ್ ಆಗಿದ್ದು, ರೈಟ್ ಸೈಡಿಂದನೇ ಇದ್ದಿದ್ದು. ಆಲ್ಮೋಸ್ಟ್ ಜಾಸ್ತಿ ನನಗೆ ರೈಟ್ ಸೈಡೇ, ಎರಡು ಸೈಡನ್ನು ಮೂಮೆಂಟ್ ಆಗ್ತಿತ್ತು, ಆಲ್ಮೋಸ್ಟ್ ಜಾಸ್ತಿ ರೈಟ್ ಸೈಡನ್ನೇ ಬೇಬಿ ಮೂಮೆಂಟ್ ಇದ್ದಿದ್ದು. ನೆಕ್ಸ್ಟ್ ಹದಿನಾಲ್ಕನೇ ಪಾಯಿಂಟು ಅಂದರೆ ಡ್ರೀಮು. ಅಂದರೆ ಕನಸಲ್ಲಿ ಹೆಣ್ಮಗು ಬಂದರೆ ಹೆಣ್ಣು ಪಾಪು ಆಗುತ್ತೆ, ಗಂಡು ಮಗು ಬಂದರೆ ಗಂಡು ಪಾಪು ಆಗುತ್ತೆ ಅಂತ ಅಂತಾರೆ. ಅದು ನಿಜವಾಗ್ಲೂ ನಿಜ. ಇಷ್ಟು ಪಾಯಿಂಟಲ್ಲಿ ನಾನು ಜಾಸ್ತಿ ನಿಮಗೆ ನಂಬೋದು ಅನ್ನೋ ಒಂದು ಪಾಯಿಂಟ್ ಅಂತ ಅಂದರೆ ಅದು ಕನಸು. ನನ್ನ ಕನಸಲ್ಲಿ ನಾನು ಪ್ರೆಗ್ನೆಂಟ್ ಆದಾಗಿಂದ ಹಿಡಿದು ನನಗೆ ಬರೀ ಹೆಣ್ಣು ಪಾಪುದೇ ಕನಸು ಬೀಳ್ತಾಯಿತ್ತು. ಜಾಸ್ತಿ ನಿಂಗೆ ಹೆಣ್ಮಗು ಆಗುತ್ತೆ, ಹೆಣ್ಮಗು ಆಯಿತು, ನಿಂಗೆ ಡೆಲಿವರಿ ಆದಾಗ ಹೆಣ್ಮಗು ಆಯಿತು ಅನ್ನೋದು ಜಾಸ್ತಿ ಕನಸು ಬೀಳ್ತಾಯಿತ್ತು. ಹೆಣ್ಮಗುದೇ ಜಾಸ್ತಿ ನಂಗೆ ಕನಸು ಬಿದ್ದಿರೋದು, ಹೆಣ್ಮಗುನೇ ಆಯಿತು. ನೆಕ್ಸ್ಟು ಪ್ಲಾಸೆಂಟಾ. ಅಂದರೆ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಪ್ಲಾಸೆಂಟಾ ಪೋಸ್ಟೀರಿಯಲ್ಲ ಆ್ಯಂಟೀರಿಯಲ್ಲ ಅಂತ. ನನಗೆ ಸ್ಕ್ಯಾನಿಂಗ್ ತ್ರೀ ಮಂತ್ಸ್ ಸ್ಕ್ಯಾನಿಂಗ್ ಮಾಡಿಸ್ದಾಗಿಂದ ಹಿಡಿದು ಕೊನೆವರೆಗೂ ನನಗೆ ಪೋಸ್ಟೀರಿಯಲ್ಲೇ ಇದ್ದಿದ್ದು, ಇನ್ನು ಬೇರೆ ಯಾವುದೂ ಇರಲಿಲ್ಲ, ಪೋಸ್ಟೀರಿಯಲ್ಲೇ ಇದ್ದಿದ್ದು. ನೆಕ್ಸ್ಟು ಹದಿನಾರನೇ ಪಾಯಿಂಟ್ ಬಂದು ಹೊಟ್ಟೆ ಮೇಲಿತ್ತ ಕೆಳಗಡೆ ಇತ್ತ ಅಂತ ಪೊಸಿಷನು. ಅಂದರೆ ನನಗೆ ತುಂಬ ಇಲ್ಲಿಂದ ಏನಿರಲಿಲ್ಲ, ಇಲ್ಲಿ ಸ್ವಲ್ಪ ಗ್ಯಾಪ್ ಇತ್ತು ಕೆಳಗಡೆ, ಎದೆಯಿಂದ ಕೆಳಗಡೆ ಸ್ವಲ್ಪ ಗ್ಯಾಪ್ ಇದ್ದು ಕೆಳಗಡೆನೇ ಹೊಟ್ಟೆ ಇದ್ದಿದ್ದು. ನನಗೆ ಜಾಸ್ತಿ ಎತ್ತರಕ್ಕೆಲ್ಲ ಏನಿರಲಿಲ್ಲ. ನಾನು ಒಂದು ಫೋಟೋ ಹಾಕ್ತೀನಿ, ಬೇಕಾದ್ರೆ ಚೆಕ್ ಮಾಡಿ. ಹೊಟ್ಟೆ ಕೆಳಗಡೆನೇ ಇದ್ದಿದ್ದು ನನಗೆ, ಮೇಲೆಲ್ಲ ಏನಿರಲಿಲ್ಲ. ಹದಿನಾರು ಪಾಯಿಂಟ್ನ ನಾನು ಹೇಳಿದ್ದೀನಿ. ಇನ್ನು ಯಾವುದಾದ್ರೂ ನಿಮಗೆ ಡೌಟ್ ಇದ್ದರೆ ನೀವು ಕಮೆಂಟ್ ಮೂಲಕ ಆ ಸಿಮ್ಟಮ್ಸ್ ಇತ್ತಾ ಇಲ್ವಾ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.